product details ಕೂಡ ಕೊಡ್ತಿದ್ದೀನಿ ಇವತ್ತು. ನಾನು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ, ಶೇಡ್ಸು, ಪ್ರತಿಯೊಂದು ಡೀಟೇಲ್ಸ್ ಕೂಡ ಕೊಡ್ತೀನಿ ನಾನು. ಹಾಕೋಬೇಕು, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಫಸ್ಟು ಡೆಪಾಸಿಟ್ ಮಾಡಬೇಕು, ಅದಾದ್ಮೇಲೆ ಬ್ಲೆಂಡ್ ಮಾಡಬೇಕು. ಹಾಗೆ ಫೈನಲ್ ಲುಕ್ ಈ ತರ ಬಂದಿದೆ. ಹೇಗೆ ಕಾಣಿಸ್ತಾ ಇದೀನಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Welcome back to Pooja Madhu vlog. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ದಿನದಿಂದ ತುಂಬಾ ಜನ ಕೇಳ್ತಿದ್ರಿ, ಸೆಲ್ಫ್ ಮೇಕಪ್ ಮಾಡ್ಕೊಳ್ಳೋದು ವಿಡಿಯೋ ಮಾಡಿ ಅಂಡ್ ಪ್ರಾಡಕ್ಟ್ ಬೇಕು, ಪ್ರಾಡಕ್ಟ್ ಬಗ್ಗೆ ನಾಲೆಡ್ಜ್ ಬೇಕು ಅಂತ. ಸೊ ಹಂಗಾಗಿ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಸೆಲ್ಫ್ ಮೇಕಪ್ ಮಾಡ್ಕೊಳ್ಳೋದನ್ನ. ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ, ಸುಮ್ಮನೆ ಜಸ್ಟ್ ರ್ಯಾಂಡಮ್ ಆಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಇದಾದ್ಮೇಲೆ ಕರ್ಲ್ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ. ಸೊ ನೋಡ್ತೀರಿ, ಪ್ರಾಡಕ್ಟ್ ಡೀಟೇಲ್ಸ್ ಕೂಡ ಕೊಡ್ತಿದ್ದೀನಿ ಇವತ್ತು. ನಾನು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ, ಶೇಡ್ಸು, ಪ್ರತಿಯೊಂದು ಡೀಟೇಲ್ಸ್ ಕೂಡ ಕೊಡ್ತೀನಿ ನಾನು ನಿಮಗೆ. ತುಂಬಾ ಜನ ಕೇಳಿದ್ದೀರಾ ಸೆಲ್ಫ್ ಮೇಕಪ್ ಬೇಕು, ಸೆಲ್ಫ್ ಮೇಕಪ್ ಬೇಕು, ಮತ್ತೆ ಪ್ರಾಡಕ್ಟ್ ಡೀಟೇಲ್ಸ್ ಕೂಡ ಬೇಕು ಅಂತ ಹೇಳಿ. ಇವಾಗ ಹೋಗಿ ಸ್ಟಾರ್ಟ್ ಮಾಡ್ತೀನಿ, ನೋಡ್ತೀರಿ. ನಾನಿವತ್ತು ಅಫೋರ್ಡಬಲ್ ಪ್ರೈಸ್ದು ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಮೇಕಪ್ ಸ್ಟಾರ್ಟ್ ಮಾಡ್ತಾ ಇರೋದು, ಅಂದ್ರೆ ಕಮ್ಮಿ ಲೋವರ್ ಬಜೆಟ್ ಇಂದ. ಇವಾಗ ಪ್ರಾಡಕ್ಟ್ ಅಂತ ಅಂದ್ರೆ ನಾನು ಇವತ್ತು ಆಲ್ಮೋಸ್ಟ್ ಎಲ್ಲ ಪ್ಯಾಕೆ ಯೂಸ್ ಮಾಡ್ತಾ ಇರೋದು, ಓಕೆನಾ? ಮಾಡ್ತಾ ಮಾಡ್ತಾ ತೋರಿಸ್ತೀನಲ್ವಾ, ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಫಸ್ಟು ವೆಟ್ ವೈಪ್ಸ್ ಇಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಇವಾಗ ಐಸ್ ಕ್ಲೋಸ್ ಆಗಿರ್ಬೇಕು. ಕಾಣಿಸ್ತಿದ್ಯಾ? ಲವ್ ಅರ್ತ್ ಟೋನರ್ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡ್ಕೋಬೇಕು. ಮತ್ತೆ ಮೇಕಪ್ ಮಾಡೋಕ್ಕಿಂತ ಬಿಫೋರು ನಿಮ್ಮ ಹ್ಯಾಂಡ್ಸ್ ಕೂಡ ಕ್ಲೀನ್ ಆಗಿರ್ಬೇಕು. ಇವಾಗ ಖಾರ ಏನಾದ್ರೂ ಮುಟ್ಟಿರ್ತೀರಾ, ಸೊ ಹಂಗಾಗಿ ಇವಾಗ ಇಚಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹ್ಯಾಂಡ್ ವಾಶ್ ಮಾಡಿರ್ಬೇಕು. ನೆಕ್ಸ್ಟು ಮಾಯಿಶ್ಚರೈಸರ್ ಪ್ಯಾಕು ಆಕ್ವಾಬ್ಲಾಸ್ಟ್. ಇದು ಕ್ರೀಮ್ ಬೇಸಾ, ಜೆಲ್ ಬೇಸಾ, ವಾಟರ್ ಬೇಸಾ? ಆಕ್ವಾಬ್ಲಾಸ್ಟ್ ಬಂದು. ಸೊ ಇದನ್ನ ಯಾರು ಯೂಸ್ ಮಾಡ್ಬೇಕು, ಯಾವ ಸ್ಕಿನ್ ಟೈಪ್ ಅವ್ರು ಯೂಸ್ ಮಾಡ್ಬೇಕು? ಮತ್ತೆ ಇನ್ನೊಂದ್ ಸ್ಕಿನ್ ಟೈಪ್ ಇದೆ. ಹಾ, ಓಕೆ, ಕಾಂಬಿನೇಷನ್ ಮತ್ತೆ ಆಯಿಲಿ ಸ್ಕಿನ್ಗೆ ಜೆಲ್ ಬೇಸ್ನ ಯೂಸ್ ಮಾಡ್ಬೇಕು ನೀವು. ಸೊ ಇವಾಗ ಡ್ರೈ ಸ್ಕಿನ್ ಇದ್ರೆ ಓಕೆ, ಇದ್ರಲ್ಲಿರೋ ಪ್ರಾಡಕ್ಟ್ ವೇಸ್ಟ್ ಮಾಡಬಾರ್ದು. ನೀವು ಹ್ಯಾಂಡ್ಸ್ ಅಲ್ಲಿ ಬೇಕಿದ್ರೆ ಮಸಾಜ್ ಮಾಡ್ಬೋದು, ಇಲ್ಲ ಮಸಾಜರ್ ಇದೆ, ಮಸಾಜರ್ ಮಿಷಿನ್ ಬರುತ್ತೆ. ನೆಕ್ಸ್ಟ್ ಬಂದು ಪ್ರೈಮರ್ ಕಲರ್ ಬಾರ್.
ಕ್ವಾಂಟಿಟಿ ಕೂಡ ನೋಡ್ಕೋಬೇಕು ನೀವು ಎಷ್ಟು ತಗೋತೀವಿ ಏನು ಅಂತ. ತೀರಾ ಡ್ರೈ ಸ್ಕಿನ್ ಇರೋರ್ಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಂಡು ಮಸಾಜ್ ಮಾಡ್ಬೋದು ನೀವು ಮಾಯಿಶ್ಚರೈಸರ್ನ. ಬಟ್ ತೀರಾ ಇವಾಗ ಡ್ರೈ ಸ್ಕಿನ್ದು ಆಯಿಲಿ ಸ್ಕಿನ್ಗೆ ಹಾಕ್ತೀನಿ ಅಂದ್ರೆ ಏನಾಗುತ್ತೆ ಅಂತ ನಾನು ಹೇಳಿದ್ದೀನಲ್ವಾ ನಾನು. ಲಿಪ್ ಬಾಮ್ ಇಲ್ಲ ಲಿಪ್ ಸ್ಕ್ರಬ್ಬು, ಓಕೆನಾ? ತೀರಾ ಡ್ರೈ ಡ್ರೈ ಇರುತ್ತೆ. ಸೊ ನಾವು ಮೇಕಪ್ ಬಿಫೋರೇನೆ ಮತ್ತೆ ಇದರಿಂದ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಕೋಬಾರ್ದು ನೀವು, ಯಾಕಂದ್ರೆ ಬೇರೆಯವ್ರಿಗೆಲ್ಲ ಯೂಸ್ ಮಾಡ್ತೀರಾ. ನೀವು ಬೇಸ್ನ ಸ್ಟಾರ್ಟ್ ಮಾಡ್ಬೋದು, ಲೈಕ್ ಅಂದ್ರೆ ಕನ್ಸಿಲರು ಕರೆಕ್ಟರ್ನ ಹಾಕೊಂಡು ಮಾಡ್ಕೋಬಹುದು. ಇಲ್ಲ ಅಂದ್ರೆ ನಾವು I ಮೇಕಪ್ನ ಮಾಡ್ಬಿಟ್ಟು ಮಾಡ್ತೀನಿ ಅಂತ ಅಂದ್ರೂ ಮಾಡ್ಬೋದು. ಸೊ ನಾನು ಸೆಲ್ಫ್ ಮೇಕಪ್ ಮಾಡ್ತಾ ಇರೋದ್ರಿಂದ ಫಸ್ಟ್ ನಾನು ಬೇಸ್ ಮುಗಿಸ್ಕೋತೀನಿ, ಅದಾದ್ಮೇಲೆ ಲಾಸ್ಟ್ ಅಲ್ಲಿ ನಾನು I makeup ಮಾಡ್ತೀನಿ. ಡಾರ್ಕ್ ಸರ್ಕಲ್ ಇದೆಯಾ ನನಗೆ? ಸೊ ಪ್ಯಾಕ್ ತಾನೆ ಕರೆಕ್ಟರ್ ಪ್ಯಾಕ್ PAC ಅಂತನಾದ್ರೂ ಅನ್ಬೋದು, ಪ್ಯಾಕ್ ಅಂತನಾದ್ರೂ ಅನ್ಬೋದು. ಕಾಣಿಸ್ತಿದ್ಯಾ? ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈ ತರ ರಬ್ ಮಾಡಬಾರ್ದು. ನೆಕ್ಸ್ಟ್ ಕನ್ಸಿಲರ್ನ ತಗೋಬೇಕಿದ್ರೆ ನಾವು ನಮ್ ಸ್ಕಿನ್ ಟೋನ್ ಏನಿದೆ ಆ ಸ್ಕಿನ್ ಟೋನ್ಗಿಂತ 2 ಶೇಡ್ ಡಾರ್ಕ್ ತಗೋಬೇಕು. ಈ ಒಂದ್ ಶೇಡ್ ಇಂದ ನನಗೆ ಆಗಲ್ಲ, ಸೊ ತೀರಾ ಲೈಟ್ ಆಗ್ಬಿಡುತ್ತೆ, ತೀರಾ ಡಾರ್ಕ್ ಆಗ್ಬಿಡುತ್ತೆ. ಇನ್ ಬಿಟ್ವೀನ್ ಶೇಡ್ ಅಂತ ಹೇಳ್ದೆ ಅಲ್ವಾ ನಾನು, ಎರಡರ ಮಧ್ಯೆ ಇರೋ ಶೇಡ್ನ ಕ್ರಿಯೇಟ್ ಮಾಡ್ಬೇಕು ಇವಾಗ ನಾವು. ಇದನ್ ಸ್ವಲ್ಪ ತಗೋಬೇಕು, ಈ ಶೇಡ್ ಸ್ವಲ್ಪ, ಈ ಶೇಡ್ ಸ್ವಲ್ಪ. ನಾವೇನ್ ಕರೆಕ್ಟರ್ ಹಾಕಿರ್ತೀವಿ ಅದ್ರ ಮೇಲೆ ಅಪ್ಲೈ ಮಾಡ್ಬೇಕು, ಬ್ಲೆಂಡ್ ಮಾಡ್ಬೇಕು. ಫೌಂಡೇಶನ್ ತಗೋಬೇಕಾದ್ರೆ ತೀರಾ ನೀವು ಚೆಕ್ ಮಾಡ್ಬೇಕು. ಅವ್ರದ್ದು ಡಾರ್ಕ್ ತಗೋಬಾರ್ದು, ಲೈಟ್ ತಗೋಬಾರ್ದು ಅವ್ರ ಸ್ಕಿನ್ ಟೋನ್ಗಿಂತ, ಓಕೆನಾ? ನಿಮ್ಗೆ ಇದೇ ಪ್ಯಾಲೆಟ್ ಕೊಟ್ಟಿರೋದು ನಾವು, ಪ್ಯಾಕೆ ಯೂಸ್ ಮಾಡ್ತಿರೋದು ನಾನು. ಇದು ಒಂಚೂರು ಡಾರ್ಕ್ ಆಯ್ತು, ಇದು ಒಂಚೂರು ಲೈಟ್ ಆಯ್ತು. ಇದೆರಡೂನು ಇದಕ್ಕೆ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಬೇಕು, ಓಕೆನಾ? ನೀವು ಇದನ್ನ ಬ್ರಷ್ ಇಂದನಾದ್ರೂ ಹಾಕೋಬಹುದು, ಇಲ್ಲ ಡೈರೆಕ್ಟ್ ಬ್ಲೆಂಡರ್ ಇಂದನಾದ್ರೂ ಹಾಕೋಬಹುದು.
ಒಂದ್ ಸೈಡ್ ಆದ್ಮೇಲೆ ಮತ್ತೆ ಈ ಸೈಡಿಗೆ ಬರಬೇಕು. ಸೊ ನೆಕ್ಸ್ಟ್ ಇವಾಗ ಐಗ್ ಮಾಡ್ತೀನಿ. ಐಗ್ ಕನ್ಸಿಲರ್ ಮಾಡ್ಬೇಕಾದ್ರೆ ಟೂ ಶೇಡ್ ಲೈಟು. ಅವಾಗ್ಲೇ ನಾನು ಏನ್ ಹೇಳ್ದೆ, ಕರೆಕ್ಟರ್ ಮಾಡ್ಬೇಕಾದ್ರೆ ಟೂ ಶೇಡ್, ಹಾ, ಕರೆಕ್ಟ್ ಮಾಡಿ ಕನ್ಸೀಲಿಂಗ್ ಮಾಡಿದ್ನಲ್ಲ, ಅವಾಗ ಟೂ ಶೇಡ್ ಡಾರ್ಕ್ ತಗೊಂಡೆ, ನನ್ನ ಸ್ಕಿನ್ ಟೋನ್ಗಿಂತ ಡಾರ್ಕ್. ಇವಾಗ ಎಲೆಗಲ್ದು natural shade, two shade light. ಸ್ವಲ್ಪ highlighting place. So next foundation ಆಯಿತು, ಹೈಲೈಟಿಂಗ್ ಕನ್ಸಿಲರ್ ಆಯಿತು. ಇವಾಗ ಟ್ರಾನ್ಸ್ಲೂಸೆಂಟ್ ಪೌಡರ್. ಇದನ್ನ ಹಾಕಿದ್ಮೇಲೆ ಮತ್ತೆ ನೀವು ಫೌಂಡೇಶನ್ ಎಲ್ಲ ಹಾಕೋಕ್ಕಾಗಲ್ಲ. ಇವಾಗ ಏನಾದರೂ ಲಿಕ್ವಿಡ್ ಏನಾದರೂ ನೀವು ಯೂಸ್ ಮಾಡ್ತೀರಾ ಬ್ಲಷ್ ಅಂತ ಅಂದ್ರೆ ಮುಂಚೆನೆ ಹಾಕೋಬೇಕು. ಮತ್ತೆ ನಿಮಗೆ ಗ್ಲಾಸಿ ಲುಕ್ ಬೇಕಂತ ಅಂದ್ರೆ ಜಾಸ್ತಿನೂ ಯೂಸ್ ಮಾಡಬಾರ್ದು. ಎಸ್ಪೆಷಲಿ ಡ್ರೈ ಸ್ಕಿನ್ ಇರೋರ್ಗೆ ಜಾಸ್ತಿ ಯೂಸ್ ಮಾಡಬಾರ್ದು. ನೆಕ್ಸ್ಟು ಬ್ಲಷ್, ಇದು ಕೂಡ ಪ್ಯಾಕ್. ಸೊ ಡಸ್ಕಿ ಇರೋರ್ಗೆ ಈ ತರ ನೀವು ಲೈಟ್ ಕಲರ್ ಹಾಕಕ್ಕಾಗಲ್ಲ, ಡಾರ್ಕ್ ಕಲರ್ ಅಲ್ಲಿ ತಗೋಬೇಕು. ಸ್ಮೈಲ್ ಮಾಡ್ಕೊಂಡು, ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಮೈಲ್ ಮಾಡ್ಕೊಂಡು ಹಾಕೋಬೇಕು. ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹೈಲೈಟರ್, ಹೈಲೈಟಿಂಗ್ಗೆ ಬೇರೆ, ಹೈಲೈಟರೇ ಬೇರೆ. ಇದು ಕೂಡ ಪ್ಯಾಕ್. ಲಿಪ್ ಲೈನರ್ ಮಾರ್ಕ್ಸ್ ತಗೊಂಡಿದ್ದೀನಿ. ಫಸ್ಟ್ ಎಕ್ಸ್ ಬರ್ಕೋಬೇಕು. ಫಸ್ಟ್ ಪ್ಯಾಕ್ ತಗೋತೀನಿ ಲಿಪ್ಟಿಕ್ ನಾನು.
ಇವಾಗ ಲಿಪ್ಸ್ಟಿಕ್ ಆಯ್ತು. ಇವಾಗ ನಿಮ್ಗೆ ಇಷ್ಟೇ ಸಾಕು ಮ್ಯಾಟು ಅಂತ ಅಂದ್ರೆ ಓಕೆ, ಇಲ್ಲ ಗ್ಲಾಸಿ ಗ್ಲಾಸಿ ಬೇಕಂದ್ರೆ ಲಿಪ್ ಗ್ಲಾಸ್ ಹಾಕೋಬೇಕು. Elf. Next eye makeup. Pretty all set ನಿಮಗೆ ಕೊಟ್ಟಿದ್ದೀನಲ್ಲ ಪ್ಯಾಲೆಟ್. ಫಸ್ಟು ಟ್ರಾನ್ಸ್ಲೇಷನ್ ಕಲರ್ ಅಂತ ಹೇಳ್ತೀವಿ. ನಮ್ಮ ಸ್ಕಿನ್ ಕಲರೇ ಇರುತ್ತೆ ಗೊತ್ತಾ? ಟ್ರಾನ್ಸ್ಲೇಷನ್ ಕಲರ್ ಯೂಸ್ ಮಾಡಬೇಕು. ಎಲ್ಲಿ ಯೂಸ್ ಮಾಡ್ಬೇಕು ಹೇಳಿ? ನೆನ್ನೆ ಹೇಳ್ತಿದ್ದೆ ಅಲ್ವಾ ನಾನು? ಯಾವ್ದ್ಯಾವ್ದಿದೆ? ಐಬ್ರೋ, ಬ್ರೋಬೋನ್, ಹಾ,
Brow bone, above crease, crease line, inner corner, outer corner, inner lid, outer lid, mid lid, corner line, upper lashes, lower lashes.
Transition ಕಲರ್ನ ತಗೊಂಡು ಯಾವ್ದು, ಯಾವ ಏರಿಯಾ ಇದು? ಹಾ, Above crease.
Above crease.
Clockwise, anti clockwise ಅಲ್ಲಿ ಫಸ್ಟ್ ಕಲರ್, ಫಸ್ಟ್ ಆಡಿಂಗ್ ಕಲರ್ ಅಂತ ಹೇಳ್ತೀವಿ. ಫಸ್ಟು ಡೆಪಾಸಿಟ್ ಮಾಡಬೇಕು, ಅದಾದ್ಮೇಲೆ ಬ್ಲೆಂಡ್ ಮಾಡಬೇಕು. ಕ್ರೀಸ್ ಲೈನ್ ಇಂದ ಮೇಲೆ ಯಾವುದೇ ಡಾರ್ಕ್ ಕಲರ್ಸ್ ಹೋಗಂಗಿಲ್ಲ, ಓಕೆನಾ? ಟ್ರಾನ್ಸಿಷನ್ ಕಲರ್ ಮಾತ್ರ ಕ್ರೀಸ್ ಲೈನ್ ಮೇಲೆ ಇರಬೇಕು. ಕ್ರೀಸ್ ಲೈನ್ ಕೆಳಗಡೆ ಡಾರ್ಕ್ ಕಲರ್ಸು, ಮತ್ತೆ ಡಾರ್ಕು, ಮೀಡಿಯಮು, ಲೈಟು, ಓಕೆನಾ? ಇಲ್ಲಿ ನಾವು ಡಾರ್ಕ್ನ ಮಾಡ್ತಾ ಇದೀವಿ ಅಂದ್ರೆ ಬರ್ತಾ ಬರ್ತಾ ಅದು ಮಿಡ್ಗೆ ಬಂದ ತಕ್ಷಣ ಮೀಡಿಯಂ ಆಗ್ಬೇಕು. ನಂಗೆ ಲೈನರ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಸೊ ಹಂಗಾಗಿ ನಾನು ಕಾಜಲಿಂದ ಮರ್ಜ್ ಮಾಡ್ಕೋತೀನಿ. ಕಲರ್ ಬಾರ್ ಕಾಜಲ್ ಡೈರೆಕ್ಟಾಗಿ ನೀವು ಇಲ್ಲಿ ಅಪ್ಲೈ ಮಾಡಿ ಅದಾದ್ಮೇಲೆ ಬ್ಲೆಂಡ್ ಮಾಡ್ಬೋದು. ಸೊ ನಾನು ಇನ್ನರ್ ಕಾರ್ನರ್ಗೆ ಮಾತ್ರ ಕಾಣಿಸ್ತಿದ್ಯಾ? ಐಬ್ರೋ ಫಿಲ್ಲಿಂಗು, ಪ್ಯಾಕು, ಪೌಡರು. ಶೇಪ್ನ ಸರಿ ಮಾಡ್ಕೊಂಡು ಅದಾದಮೇಲೆ ಪ್ರಾಡಕ್ಟ್ ಹಾಕಬೇಕು. ನೆಕ್ಸ್ಟು ಮಸ್ಕರ, ಮೇಬೆಲಿನ್ ಮೇಲೆ. ಫೈನಲಿಗೆ ಫಿಕ್ಸಿಂಗ್ ಆರ್ ಸೆಟ್ಟಿಂಗ್. ಮ್ಯಾಕ್ ಇದನ್ನು ಗ್ಯಾಸ್ ಫಾರ್ಮಲ್ಲಿ ಇರುತ್ತೆ, ನಾನು ತೋರಿಸ್ದೆ ಅಲ್ವಾ? ಕ್ಲೋಸ್ ಮಾಡಿಕೊಂಡು ಪ್ಯಾಕು ಮ್ಯಾಕ್ ಅಂದ್ಬಿಟ್ಟೆ, ಅದು ಮ್ಯಾಕ್ ಇಟ್ಕೊಂಡಿದ್ನಲ್ಲ, ಸಾರಿ. ಇವಾಗ ನಾನು ಹೋಗಿ ಡ್ರೆಸ್ ಹಾಕೊ ಬರ್ತೀನಿ. ಸೊ ಫೈನಲ್ ಆಗಿ ಫೈನಲ್ ಲುಕ್ ಈ ತರ ಬಂದಿದೆ. ಹೇಗೆ ಕಾಣಿಸ್ತಾ ಇದೀನಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ತುಂಬಾ ಜನ ಕೇಳಿದ್ರಿ ಪ್ರಾಡಕ್ಟ್ ಡೀಟೇಲ್ಸ್ ಕೂಡ ಬೇಕು ಅಂತ, ಪ್ರಾಡಕ್ಟ್ ಡೀಟೇಲ್ಸ್ ಕೂಡ ಕೊಟ್ಟಿದ್ದೀನಿ ನಾನು. ನೆಕ್ಸ್ಟ್ ಯಾವ ತರ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.